honeytrap ಕೋಲಾಹಲ ಎದ್ದಿದೆ. ಇವತ್ತು ಡಿಜಿಗೆ ದೂರು ಕೊಡ್ತಾರಂತೆ ಎಂಎಲ್ಸಿ ರಾಜೇಂದ್ರ. ಮಧ್ಯಾಹ್ನ ಹನ್ನೆರಡೂವರೆಗೆ ಡಿಜಿ ಅಲೋಕ್ ಮೋಹನ್ ಮೋಹನ್ ಅವರನ್ನ ಭೇಟಿಯಾಗಿ ದೂರು ಕೊಡ್ತಾರೆ ಅಧಿಕೃತವಾಗಿ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಇದಕ್ಕೂ ಮುನ್ನ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ರಾಜೇಂದ್ರ ಅವರು ಹೋಗಿ ಮನವಿ ಮಾಡ್ತಾರಂತೆ. ಸಚಿವ ರಾಜಣ್ಣ ಬಳಿಕ ಡಿಜಿಗೆ ಪುತ್ರ ರಾಜೇಂದ್ರ ಕಂಪ್ಲೇಂಟ್ ಕೊಡೋದಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ದಾಖಲೆ ಸಮೇತ ಡಿಜಿ ಅವರನ್ನ ಭೇಟಿಯಾಗಿ ದೂರು ಕೊಡೋದಕ್ಕೆ ಎಂಎಲ್ಸಿ ಪ್ಲಾನ್ ಮಾಡಿಕೊಂಡಿದ್ದಾರೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಈ ಹಿಂದೆ ಸಚಿವ kn rajanna ಅವರು ಜಸ್ಟ್ ಪರಮೇಶ್ವರ್ ಅವರನ್ನ ಭೇಟಿಯಾಗಿ ದೂರು ಕೊಡೋ ಬದಲಿಗೆ ಮನವಿ ಪತ್ರ ಕೊಟ್ಟು ಬಂದಿದ್ರು. ಈಗ ಅವರ ಪುತ್ರ ರಾಜೇಂದ್ರ ಅವರು ಇವತ್ತು ಅಧಿಕೃತವಾಗಿ ದೂರು ಕೊಡ್ತೀನಿ ದಾಖಲೆಗಳ ಸಮೇತ ಅಂತ ಹೇಳ್ತಿದ್ದಾರೆ. honeytrap ಕೋಲಾಹಲ ಎದ್ದಿದೆ. ಇವತ್ತು ಡಿಜಿಗೆ ದೂರು ಕೊಡ್ತಾರಂತೆ ಎಂಎಲ್ಸಿ ರಾಜೇಂದ್ರ. ಮಧ್ಯಾಹ್ನ ಹನ್ನೆರಡೂವರೆಗೆ ಡಿಜಿ ಅಲೋಕ್ ಮೋಹನ್ ಮೋಹನ್ ಅವರನ್ನ ಭೇಟಿಯಾಗಿ ದೂರು ಕೊಡ್ತಾರೆ ಅಧಿಕೃತವಾಗಿ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಇದಕ್ಕೂ ಮುನ್ನ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ರಾಜೇಂದ್ರ ಅವರು ಹೋಗಿ ಮನವಿ ಮಾಡ್ತಾರಂತೆ. ಸಚಿವ ರಾಜಣ್ಣ ಬಳಿಕ ಡಿಜಿಗೆ ಪುತ್ರ ರಾಜೇಂದ್ರ ಕಂಪ್ಲೇಂಟ್ ಕೊಡೋದಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ದಾಖಲೆ ಸಮೇತ ಡಿಜಿ ಅವರನ್ನ ಭೇಟಿಯಾಗಿ ದೂರು ಕೊಡೋದಕ್ಕೆ ಎಂಎಲ್ಸಿ ಪ್ಲಾನ್ ಮಾಡಿಕೊಂಡಿದ್ದಾರೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಈ ಹಿಂದೆ ಸಚಿವ kn rajanna ಅವರು ಜಸ್ಟ್ ಪರಮೇಶ್ವರ್ ಅವರನ್ನ ಭೇಟಿಯಾಗಿ ದೂರು ಕೊಡೋ ಬದಲಿಗೆ ಮನವಿ ಪತ್ರ ಕೊಟ್ಟು ಬಂದಿದ್ರು. ಈಗ ಅವರ ಪುತ್ರ ರಾಜೇಂದ್ರ ಅವರು ಇವತ್ತು ಅಧಿಕೃತವಾಗಿ ದೂರು ಕೊಡ್ತೀನಿ ದಾಖಲೆಗಳ ಸಮೇತ ಅಂತ ಹೇಳ್ತಿದ್ದಾರೆ. honeytrap ಕೋಲಾಹಲ ಎದ್ದಿದೆ. ಇವತ್ತು ಡಿಜಿಗೆ ದೂರು ಕೊಡ್ತಾರಂತೆ ಎಂಎಲ್ಸಿ ರಾಜೇಂದ್ರ. ಮಧ್ಯಾಹ್ನ ಹನ್ನೆರಡೂವರೆಗೆ ಡಿಜಿ ಅಲೋಕ್ ಮೋಹನ್ ಮೋಹನ್ ಅವರನ್ನ ಭೇಟಿಯಾಗಿ ದೂರು ಕೊಡ್ತಾರೆ ಅಧಿಕೃತವಾಗಿ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಇದಕ್ಕೂ ಮುನ್ನ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ರಾಜೇಂದ್ರ ಅವರು ಹೋಗಿ ಮನವಿ ಮಾಡ್ತಾರಂತೆ. ಸಚಿವ ರಾಜಣ್ಣ ಬಳಿಕ ಡಿಜಿಗೆ ಪುತ್ರ ರಾಜೇಂದ್ರ ಕಂಪ್ಲೇಂಟ್ ಕೊಡೋದಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ದಾಖಲೆ ಸಮೇತ ಡಿಜಿ ಅವರನ್ನ ಭೇಟಿಯಾಗಿ ದೂರು ಕೊಡೋದಕ್ಕೆ ಎಂಎಲ್ಸಿ ಪ್ಲಾನ್ ಮಾಡಿಕೊಂಡಿದ್ದಾರೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಈ ಹಿಂದೆ ಸಚಿವ kn rajanna ಅವರು ಜಸ್ಟ್ ಪರಮೇಶ್ವರ್ ಅವರನ್ನ ಭೇಟಿಯಾಗಿ ದೂರು ಕೊಡೋ ಬದಲಿಗೆ ಮನವಿ ಪತ್ರ ಕೊಟ್ಟು ಬಂದಿದ್ರು. ಈಗ ಅವರ ಪುತ್ರ ರಾಜೇಂದ್ರ ಅವರು ಇವತ್ತು ಅಧಿಕೃತವಾಗಿ ದೂರು ಕೊಡ್ತೀನಿ ದಾಖಲೆಗಳ ಸಮೇತ ಅಂತ ಹೇಳ್ತಿದ್ದಾರೆ. honeytrap ಕೋಲಾಹಲ ಎದ್ದಿದೆ. ಇವತ್ತು ಡಿಜಿಗೆ ದೂರು ಕೊಡ್ತಾರಂತೆ ಎಂಎಲ್ಸಿ ರಾಜೇಂದ್ರ. ಮಧ್ಯಾಹ್ನ ಹನ್ನೆರಡೂವರೆಗೆ ಡಿಜಿ ಅಲೋಕ್ ಮೋಹನ್ ಮೋಹನ್ ಅವರನ್ನ ಭೇಟಿಯಾಗಿ ದೂರು ಕೊಡ್ತಾರೆ ಅಧಿಕೃತವಾಗಿ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಇದಕ್ಕೂ ಮುನ್ನ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ರಾಜೇಂದ್ರ ಅವರು ಹೋಗಿ ಮನವಿ ಮಾಡ್ತಾರಂತೆ. ಸಚಿವ ರಾಜಣ್ಣ ಬಳಿಕ ಡಿಜಿಗೆ ಪುತ್ರ ರಾಜೇಂದ್ರ ಕಂಪ್ಲೇಂಟ್ ಕೊಡೋದಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ದಾಖಲೆ ಸಮೇತ ಡಿಜಿ ಅವರನ್ನ ಭೇಟಿಯಾಗಿ ದೂರು ಕೊಡೋದಕ್ಕೆ ಎಂಎಲ್ಸಿ ಪ್ಲಾನ್ ಮಾಡಿಕೊಂಡಿದ್ದಾರೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಈ ಹಿಂದೆ ಸಚಿವ kn rajanna ಅವರು ಜಸ್ಟ್ ಪರಮೇಶ್ವರ್ ಅವರನ್ನ ಭೇಟಿಯಾಗಿ ದೂರು ಕೊಡೋ ಬದಲಿಗೆ ಮನವಿ ಪತ್ರ ಕೊಟ್ಟು ಬಂದಿದ್ರು. ಈಗ ಅವರ ಪುತ್ರ ರಾಜೇಂದ್ರ ಅವರು ಇವತ್ತು ಅಧಿಕೃತವಾಗಿ ದೂರು ಕೊಡ್ತೀನಿ ದಾಖಲೆಗಳ ಸಮೇತ ಅಂತ ಹೇಳ್ತಿದ್ದಾರೆ. honeytrap ಕೋಲಾಹಲ ಎದ್ದಿದೆ. ಇವತ್ತು ಡಿಜಿಗೆ ದೂರು ಕೊಡ್ತಾರಂತೆ MLC Rajendra. ಮಧ್ಯಾಹ್ನ ಹನ್ನೆರಡೂವರೆಗೆ ಡಿಜಿ ಅಲೋಕ್ ಮೋಹನ್ ಮೋಹನ್ ಅವರನ್ನ ಭೇಟಿಯಾಗಿ ದೂರು ಕೊಡ್ತಾರೆ ಅಧಿಕೃತವಾಗಿ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಇದಕ್ಕೂ ಮುನ್ನ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ರಾಜೇಂದ್ರ ಅವರು ಹೋಗಿ ಮನವಿ ಮಾಡ್ತಾರಂತೆ. ಸಚಿವ ರಾಜಣ್ಣ ಬಳಿಕ ಡಿಜಿಗೆ ಪುತ್ರ ರಾಜೇಂದ್ರ ಕಂಪ್ಲೇಂಟ್ ಕೊಡೋದಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ದಾಖಲೆ ಸಮೇತ ಡಿಜಿ ಅವರನ್ನ ಭೇಟಿಯಾಗಿ ದೂರು ಕೊಡೋದಕ್ಕೆ ಎಂಎಲ್ಸಿ ಪ್ಲಾನ್ ಮಾಡಿಕೊಂಡಿದ್ದಾರೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಈ ಹಿಂದೆ ಸಚಿವ kn rajanna ಅವರು ಜಸ್ಟ್ ಪರಮೇಶ್ವರ್ ಅವರನ್ನ ಭೇಟಿಯಾಗಿ ದೂರು ಕೊಡೋ ಬದಲಿಗೆ ಮನವಿ ಪತ್ರ ಕೊಟ್ಟು ಬಂದಿದ್ರು. ಈಗ ಅವರ ಪುತ್ರ ರಾಜೇಂದ್ರ ಅವರು ಇವತ್ತು ಅಧಿಕೃತವಾಗಿ ದೂರು ಕೊಡ್ತೀನಿ ದಾಖಲೆಗಳ ಸಮೇತ ಅಂತ ಹೇಳ್ತಿದ್ದಾರೆ. honeytrap ಕೋಲಾಹಲ ಎದ್ದಿದೆ. ಇವತ್ತು ಡಿಜಿಗೆ ದೂರು ಕೊಡ್ತಾರಂತೆ MLC Rajendra. ಮಧ್ಯಾಹ್ನ ಹನ್ನೆರಡೂವರೆಗೆ ಡಿಜಿ ಅಲೋಕ್ ಮೋಹನ್ ಮೋಹನ್ ಅವರನ್ನ ಭೇಟಿಯಾಗಿ ದೂರು ಕೊಡ್ತಾರೆ ಅಧಿಕೃತವಾಗಿ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಇದಕ್ಕೂ ಮುನ್ನ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ರಾಜೇಂದ್ರ ಅವರು ಹೋಗಿ ಮನವಿ ಮಾಡ್ತಾರಂತೆ. ಸಚಿವ ರಾಜಣ್ಣ ಬಳಿಕ ಡಿಜಿಗೆ ಪುತ್ರ ರಾಜೇಂದ್ರ ಕಂಪ್ಲೇಂಟ್ ಕೊಡೋದಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ದಾಖಲೆ ಸಮೇತ ಡಿಜಿ ಅವರನ್ನ ಭೇಟಿಯಾಗಿ ದೂರು ಕೊಡೋದಕ್ಕೆ ಎಂಎಲ್ಸಿ ಪ್ಲಾನ್ ಮಾಡಿಕೊಂಡಿದ್ದಾರೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಈ ಹಿಂದೆ ಸಚಿವ kn rajanna ಅವರು ಜಸ್ಟ್ ಪರಮೇಶ್ವರ್ ಅವರನ್ನ ಭೇಟಿಯಾಗಿ ದೂರು ಕೊಡೋ ಬದಲಿಗೆ ಮನವಿ ಪತ್ರ ಕೊಟ್ಟು ಬಂದಿದ್ರು. ಈಗ ಅವರ ಪುತ್ರ ರಾಜೇಂದ್ರ ಅವರು ಇವತ್ತು ಅಧಿಕೃತವಾಗಿ ದೂರು ಕೊಡ್ತೀನಿ ದಾಖಲೆಗಳ ಸಮೇತ ಅಂತ ಹೇಳ್ತಿದ್ದಾರೆ. honeytrap ಕೋಲಾಹಲ ಎದ್ದಿದೆ. ಇವತ್ತು ಡಿಜಿಗೆ ದೂರು ಕೊಡ್ತಾರಂತೆ MLC Rajendra. ಮಧ್ಯಾಹ್ನ ಹನ್ನೆರಡೂವರೆಗೆ ಡಿಜಿ ಅಲೋಕ್ ಮೋಹನ್ ಮೋಹನ್ ಅವರನ್ನ ಭೇಟಿಯಾಗಿ ದೂರು ಕೊಡ್ತಾರೆ ಅಧಿಕೃತವಾಗಿ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಇದಕ್ಕೂ ಮುನ್ನ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ರಾಜೇಂದ್ರ ಅವರು ಹೋಗಿ ಮನವಿ ಮಾಡ್ತಾರಂತೆ. ಸಚಿವ ರಾಜಣ್ಣ ಬಳಿಕ ಡಿಜಿಗೆ ಪುತ್ರ ರಾಜೇಂದ್ರ ಕಂಪ್ಲೇಂಟ್ ಕೊಡೋದಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ದಾಖಲೆ ಸಮೇತ ಡಿಜಿ ಅವರನ್ನ ಭೇಟಿಯಾಗಿ ದೂರು ಕೊಡೋದಕ್ಕೆ ಎಂಎಲ್ಸಿ ಪ್ಲಾನ್ ಮಾಡಿಕೊಂಡಿದ್ದಾರೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಈ ಹಿಂದೆ ಸಚಿವ kn rajanna ಅವರು ಜಸ್ಟ್ ಪರಮೇಶ್ವರ್ ಅವರನ್ನ ಭೇಟಿಯಾಗಿ ದೂರು ಕೊಡೋ ಬದಲಿಗೆ ಮನವಿ ಪತ್ರ ಕೊಟ್ಟು ಬಂದಿದ್ರು. ಈಗ ಅವರ ಪುತ್ರ ರಾಜೇಂದ್ರ ಅವರು ಇವತ್ತು ಅಧಿಕೃತವಾಗಿ ದೂರು ಕೊಡ್ತೀನಿ ದಾಖಲೆಗಳ ಸಮೇತ ಅಂತ ಹೇಳ್ತಿದ್ದಾರೆ. honeytrap ಕೋಲಾಹಲ ಎದ್ದಿದೆ. ಇವತ್ತು ಡಿಜಿಗೆ ದೂರು ಕೊಡ್ತಾರಂತೆ MLC Rajendra. ಮಧ್ಯಾಹ್ನ ಹನ್ನೆರಡೂವರೆಗೆ ಡಿಜಿ ಅಲೋಕ್ ಮೋಹನ್ ಮೋಹನ್ ಅವರನ್ನ ಭೇಟಿಯಾಗಿ ದೂರು ಕೊಡ್ತಾರೆ ಅಧಿಕೃತವಾಗಿ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಇದಕ್ಕೂ ಮುನ್ನ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ರಾಜೇಂದ್ರ ಅವರು ಹೋಗಿ ಮನವಿ ಮಾಡ್ತಾರಂತೆ. ಸಚಿವ ರಾಜಣ್ಣ ಬಳಿಕ ಡಿಜಿಗೆ ಪುತ್ರ ರಾಜೇಂದ್ರ ಕಂಪ್ಲೇಂಟ್ ಕೊಡೋದಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ದಾಖಲೆ ಸಮೇತ ಡಿಜಿ ಅವರನ್ನ ಭೇಟಿಯಾಗಿ ದೂರು ಕೊಡೋದಕ್ಕೆ ಎಂಎಲ್ಸಿ ಪ್ಲಾನ್ ಮಾಡಿಕೊಂಡಿದ್ದಾರೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಈ ಹಿಂದೆ ಸಚಿವ kn rajanna ಅವರು ಜಸ್ಟ್ ಪರಮೇಶ್ವರ್ ಅವರನ್ನ ಭೇಟಿಯಾಗಿ ದೂರು ಕೊಡೋ ಬದಲಿಗೆ ಮನವಿ ಪತ್ರ ಕೊಟ್ಟು ಬಂದಿದ್ರು. ಈಗ ಅವರ ಪುತ್ರ ರಾಜೇಂದ್ರ ಅವರು ಇವತ್ತು ಅಧಿಕೃತವಾಗಿ ದೂರು ಕೊಡ್ತೀನಿ ದಾಖಲೆಗಳ ಸಮೇತ ಅಂತ ಹೇಳ್ತಿದ್ದಾರೆ. honeytrap ಕೋಲಾಹಲ ಎದ್ದಿದೆ. ಇವತ್ತು ಡಿಜಿಗೆ ದೂರು ಕೊಡ್ತಾರಂತೆ ಎಂಎಲ್ಸಿ Rajendra. ಮಧ್ಯಾಹ್ನ ಹನ್ನೆರಡುವರೆಗೆ ಡಿಜಿ ಅಲೋಕ್ ಮೋಹನ್ ಮೋಹನ್ ಅವರನ್ನ ಭೇಟಿಯಾಗಿ ದೂರು ಕೊಡ್ತಾರೆ ಅಧಿಕೃತವಾಗಿ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಇದಕ್ಕೂ ಮುನ್ನ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ರಾಜೇಂದ್ರ ಅವರು ಹೋಗಿ ಮನವಿ ಮಾಡ್ತಾರಂತೆ. ಸಚಿವ ರಾಜಣ್ಣ ಬಳಿಕ ಡಿಜಿಗೆ ಪುತ್ರ ರಾಜೇಂದ್ರ ಕಂಪ್ಲೇಂಟ್ ಕೊಡೋದಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ದಾಖಲೆ ಸಮೇತ ಡಿಜಿ ಅವರನ್ನ ಭೇಟಿಯಾಗಿ ದೂರು ಕೊಡೋದಕ್ಕೆ ಎಂಎಲ್ಸಿ ಪ್ಲಾನ್ ಮಾಡಿಕೊಂಡಿದ್ದಾರೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಈ ಹಿಂದೆ ಸಚಿವ kn rajanna ಅವರು ಜಸ್ಟ್ ಪರಮೇಶ್ವರ್ ಅವರನ್ನ ಭೇಟಿಯಾಗಿ ದೂರು ಕೊಡೋ ಬದಲಿಗೆ ಮನವಿ ಪತ್ರ ಕೊಟ್ಟು ಬಂದಿದ್ರು. ಈಗ ಅವರ ಪುತ್ರ ರಾಜೇಂದ್ರ ಅವರು ಇವತ್ತು ಅಧಿಕೃತವಾಗಿ ದೂರು ಕೊಡ್ತೀನಿ ದಾಖಲೆಗಳ ಸಮೇತ ಅಂತ ಹೇಳ್ತಿದ್ದಾರೆ. honeytrap ಕೋಲಾಹಲ ಎದ್ದಿದೆ. ಇವತ್ತು ಡಿಜಿಗೆ ದೂರು ಕೊಡ್ತಾರಂತೆ ಎಂಎಲ್ಸಿ Rajendra. ಮಧ್ಯಾಹ್ನ ಹನ್ನೆರಡುವರೆಗೆ ಡಿಜಿ ಅಲೋಕ್ ಮೋಹನ್ ಮೋಹನ್ ಅವರನ್ನ ಭೇಟಿಯಾಗಿ ದೂರು ಕೊಡ್ತಾರೆ ಅಧಿಕೃತವಾಗಿ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಇದಕ್ಕೂ ಮುನ್ನ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ರಾಜೇಂದ್ರ ಅವರು ಹೋಗಿ ಮನವಿ ಮಾಡ್ತಾರಂತೆ. ಸಚಿವ ರಾಜಣ್ಣ ಬಳಿಕ ಡಿಜಿಗೆ ಪುತ್ರ ರಾಜೇಂದ್ರ ಕಂಪ್ಲೇಂಟ್ ಕೊಡೋದಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ದಾಖಲೆ ಸಮೇತ ಡಿಜಿ ಅವರನ್ನ ಭೇಟಿಯಾಗಿ ದೂರು ಕೊಡೋದಕ್ಕೆ ಎಂಎಲ್ಸಿ ಪ್ಲಾನ್ ಮಾಡಿಕೊಂಡಿದ್ದಾರೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಈ ಹಿಂದೆ ಸಚಿವ kn rajanna ಅವರು ಜಸ್ಟ್ ಪರಮೇಶ್ವರ್ ಅವರನ್ನ ಭೇಟಿಯಾಗಿ ದೂರು ಕೊಡೋ ಬದಲಿಗೆ ಮನವಿ ಪತ್ರ ಕೊಟ್ಟು ಬಂದಿದ್ರು. ಈಗ ಅವರ ಪುತ್ರ ರಾಜೇಂದ್ರ ಅವರು ಇವತ್ತು ಅಧಿಕೃತವಾಗಿ ದೂರು ಕೊಡ್ತೀನಿ ದಾಖಲೆಗಳ ಸಮೇತ ಅಂತ ಹೇಳ್ತಿದ್ದಾರೆ.